ಆದರೆ ಇತ್ತೀಚೆಗೆ ಸನ್ಮಾನ್ಯ ತಹಶೀಲ್ದಾರ್ ಸಾಹೇಬರಾಗಿರ್ಬೋದು, ಸನ್ಮಾನ್ಯ ಇ ಒ ಸಾಹೇಬರಾಗಿರ್ಬೋದು, ಹಾಗೇನೆ ನಮ್ಮ ಉದಯ್ ಕುಮಾರ್ ಸಾಹೇಬರಾಗಿರ್ಬೋದು, ಇವರು ಬಹಳ ವ್ಯವಸ್ಥಿತವಾಗಿ ಎಲ್ಲ ತಾಲೂಕಿನ ಅಧಿಕಾರಿಗಳನ್ನು ಕೂಡಿಸಿ ಪೂರ್ವಭಾವಿ ಸಭೆ ಮಾಡಿ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ, ಅರ್ಥಗರ್ಭಿತವಾಗಿ ಮಾಡ್ತಾರೆ. ಅದಕ್ಕೆ ಇಂಥ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಸಿಕ್ಕಿದ್ದು ನಮಗೆ ಪುಣ್ಯ. ಅದಕ್ಕಾಗಿ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹ ಕೊಡಬೇಕಂತ ಹೇಳ್ತಾ ಮುಂದಿನ ಕಾರ್ಯಕ್ರಮನ ಸರ್ ನಡೆಸಿಕೊಡ್ಬೇಕು. ಶಿಕ್ಷಣ ಇಲಾಖೆಯವರು ಕೂಡ ನಮ್ಮ ಸಾಹೇಬರು ಇನ್ಚಾರ್ಜ್ ಇದ್ರು ಕೂಡ ಈಗ ನಮ್ಮೆಲ್ಲ ಕಾಲೇಜು, ಹೈಸ್ಕೂಲು ಎಲ್ಲ ವಿದ್ಯಾರ್ಥಿಗಳನ್ನು ಕರೆದುಕೊಂಡು, ಆ ಎಲ್ಲ ಶಿಕ್ಷಕ ವೃಂದವನ್ನು ಕರೆದುಕೊಂಡು ಈ ಒಂದು ಮೆರವಣಿಗೆಗೆ ವಿಶೇಷ ಮೆರುಗನ್ನು ತಂದದಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ತಮ್ಮೆಲ್ಲರ ಪರವಾಗಿ ಜೋರಾದ ಒಂದು ಚಪ್ಪಾಳೆಯನ್ನು ತಟ್ಟಿ ಗೌರವಿಸೋಣ. ಹಾಗೆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳ ನಾಯಕರಿಗೂ, ಪೊಲೀಸ್ ಸಿಬ್ಬಂದಿಯವರಿಗೂ, ಪತ್ರಕರ್ತರಿಗೂ ಎಲ್ಲರಿಗೂ ಒಂದು ನಾನು ವಿಶೇಷವಾಗಿ ವಂದಿಸುತ್ತೇನೆ.
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಹಲೋ ಭಾರತ್ ಮಾತಾ ಕಿ, ಹಲೋ ಕರ್ನಾಟಕ ಮಾತಾ ಕಿ. ಸಂವಿಧಾನ ದಿನಾಚರಣೆಗೆ, ಸಂವಿಧಾನ ದಿನಾಚರಣೆಗೆ ಒಂದೇ ಒಂದೇ ಜೈ ಭೀಮ್.
ಧನ್ಯವಾದಗಳು. ಎಲ್ಲರಿಗೂ ಉ- ಉಪಹಾರದ ವ್ಯವಸ್ಥೆ ಇದೆ. ದಯಮಾಡಿ ಅಲ್ಲಿ ಗಾರ್ಡನ್ ಹಂತದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಉಪಹಾರವನ್ನ ಸೇವಿಸಬೇಕೆಂದು ಕೇಳ್ಕೊಳ್ತಾ ಇದ್ದು, ಅದೇ.